ನಿಷೇಧಾತ್ಮಕ ಶಕ್ತಿಯನ್ನು ಹೊರಗೆ ಕಳಿಸುವ ಒಂದು ವಿನೂತನ ತಂತ್ರ. ಮತ್ತು ಸಾಮಾನ್ಯವಾಗಿ ಪ್ರತಿಯೊಬ್ಬರು, ಪ್ರತಿಯೊಬ್ಬ ತಾಂತ್ರಿಕರು, ಪ್ರತಿಯೊಬ್ಬ ಗುರುಗಳು, ಅರ್ಚಕರು, ಸ್ವಾಮಿಗಳು ಇದನ್ನೇ ಹೇಳ್ತಾರೆ. ಆ್ಯಕ್ಚುಲಿ ಏನು ಮಾಡಬೇಕು, ಇದು ಎಂಥದಪ್ಪ ಅಂತಂದ್ರೆ ಮನೆಯೊಳಗೆ ನೆಗೆಟಿವಿಟಿ ತೆಗಿಲಿಕ್ಕೆ ಇದು ಪಟಕಾರ ಅಂತಾರ. ಎಷ್ಟೋ ಜನ ನಾನು ಹಿಂದಿನ ಎಪಿಸೋಡ್ನೊಳಗೆ ಪಟಕಾರ ಅಂತ, ಪಟಕ ಅಂತ ಹೇಳಿದಾಗ ಪಟಕ ಅಂದ್ರೆ ಏನು ಅಂತ ಪ್ರಶ್ನೆ ಹಾಕಿದ್ದೀರಿ ನೀವು. ಪಟಕ ಅಂತಂದ್ರೆ ಇದಕ್ಕೆ ಹಿಂದಿ ಇಂಗ್ಲೀಷ್ನೊಳಗೆ ಏಲಮ್ ಅಂತಾರೆ, ಏಲಮ್. ಹಿಂದಿಯೊಳಗೆ ಪಿಟ್ಕಾರಿ ಅಂತಾರೆ ಇದಕ್ಕೆ. ಪಿಟ್ಕಾರಿ ಅಂತಾರಲ್ಲ ಹಿಂದಿಯೊಳಗೆ, ಪಿಟ್ಕಾರಿ ಅಂತಾರೆ. ಆ ನಂತರ ಪಟಕ ಅಂತಾರೆ, ಪಟಕಾರ ಅಂತಾರ. ಸೊ ಇದನ್ನ ಒಂದು ನೀರು ಶುದ್ಧೀಕರಣಕ್ಕೂ ಮಾಡ್ತಾರ. ಹಲ್ಲು ನೋವು ಬಂದಾಗಂತೂ ಇದು ಅತ್ಯಂತ ದಿವ್ಯೌಷಧ ಇದು ಆ್ಯಕ್ಚುಲಿ. ಇದಕ್ಕೆ ಎಂಥ ಸಲ್ಫೇಟ್ ಅಂತ, ಅಮೋನಿಯಂ ಸಲ್ಫೇಟು ಎಂಥದ್ದು ಅಂತಾರೆ ನನಗೆ ಗೊತ್ತಿಲ್ಲ. ಸೊ ಇದನ್ನ ಏನು ಮಾಡಬೇಕಪ್ಪ ಅಂತ, ಇದ್ರ ಕೂಡ ಒಂದು ಇದಕ್ಕೆ ಜಾಯಿಕಾಯಿ ಅಂತಾರೆ, ಜಾಯಿಫಲ್ ಅಂತಾರೆ ಇದಕ್ಕೆ. ಜಾಯಿಫಲ್, ಒಂದು ಜಾಯಿಫಲ್, ಒಂದು ಪಟಕಾರದ ತುಂಡನ್ನು ಕರಿ ಅರಿವಿಯೊಳಗೆ ಹಾಕಿ ಕಟ್ಟಿ, ಗಂಟು ಕಟ್ಟಿ, ಕರಿ ದಾರದಿಂದ ಸುತ್ತಿ ಇದನ್ನ ಮನೆಯ ಹೊರಭಾಗಕ್ಕೆ ಹಾಕಬೇಕು. ಇದು ಮನೆಯ ಹೊರಭಾಗಕ್ಕೆ ಒಂದು ಹುಕ್ ಟೈಪ್ ಮಾಡಿದ್ದಕ್ಕೆ ಕರಿ ದಾರದೊಳಗೆ, ಕರಿ ಅರಿವೆ ಕರಿ ದಾರದೊಳಗೆ ಸುತ್ತಿ ಕಟ್ಟಬೇಕು ಮನೆಯ ಹೊರಗೆ. ಇದು ಸೈಂಧವ ಲವಣ ಅಂತ ತಿಳ್ಕೊಂಡು, ಇದಕ್ಕೆ ಸೈಂಧವ ಲವಣ ಅಂತಾರ. ಒಂದು ಲವಣ ಅತ್ಯದ್ಭುತವಾದ ಆರೋಗ್ಯದ ಒಂದು ಪರಿಣಾಮವನ್ನು ಇದು ಕೊಡ್ತದೆ. ನಾವು ದಿನನಿತ್ಯ ತಿಂತಕ್ಕಂಥ ಸೀ ಸಾಲ್ಟ್ ಏನದಲ್ಲ, ನಮಗೆ ಭಾಳ ಒಂದು ದೋಷಗಳನ್ನ ಕೊಡ್ತದೆ, ಸೈಡ್ ಎಫೆಕ್ಟ್ ಕೊಡ್ತದೆ. ಹೆಚ್ಚು ತಿಂದ್ರಪ್ಪ ಅಂದ್ರೆ ಹಂಗಾಗತ್ತೆ ಹಿಂಗಾಗತ್ತೆ ಅಂತ ಹೇಳ್ತಾರೆ. ಬಟ್ ಇದು ಭಾಳ ಚಲೋ ಐತು. ಅದಕ್ಕೆ ಬದಿಯ ಅದು ನಾವು ದಿನನಿತ್ಯ ಬಳಸ್ತಕ್ಕಂಥ ಅದು ಸೀ ಸಾಲ್ಟ್ ಬದಲಿಗೆ ಈ ಸೈಂಧವ ಲವಣ ಬಳಸಿದ್ರಪ್ಪ ಅಂತಂದ್ರೆ ಹೆಚ್ಚು ಉತ್ತಮ. ಇದನ್ನು ಬಹುಶಃ ಪಥ್ಯಾಹಾರ ಮಾಡುವವರು, ಉಪವಾಸ ಮಾಡೋರು ಇದನ್ನು ಬಳಸ್ತಾರೆ. ಇದನ್ನು ಏನು ಮಾಡಬೇಕು, ಇದನ್ನು ಕೂಡ ನೆಗೆಟಿವಿಟಿ ರಿಮೂವ್ ಮಾಡಲಿಕ್ಕೆ ಬಳಸ್ತಾರೆ. ಇದನ್ನೇನು ಮಾಡಬೇಕು, ಇದನ್ನು ಕೂಡ ಒಂದು ಜಾಯ್ಫಲ್ ಕೂಡ ಇದನ್ನು ಕರಿ ಅರಿಬೇಲು ಕಟ್ಟಿದ್ದು, ಸಣ್ಣ ತುಂಡಿದ್ರು ನಡೀತೈತೆ, ಅತಿ ಸಣ್ಣ ಇದ್ರೆ 2-3 ತುಂಡು ಕಟ್ಟಿರಿ. ಮತ್ತು ಇದು ಆ್ಯಕ್ಚುಲಿ ನಿಮ್ಮ ಮನೆಯೊಳಗಿನ ದೋಷ ತೆಗೆಯೋದ್ರ ಜೊತೆಗೆ ಮನೆಯೊಳಗೆ ದಾಂಪತ್ಯದ ಕಲಹ ಇತ್ತಪ್ಪ ಅಂತಂದ್ರೆ, ಭಾಳ ಸಿಡಿಬಿಡಿ ಮಾಡ್ತಾ ಇದ್ರಪ್ಪ ಅಂದ್ರೆ, ಒಬ್ರಿಗೊಬ್ರು ಅಂಡರ್ಸ್ಟ್ಯಾಂಡಿಂಗ್ ಇರ್ಲಿಕ್ಕಪ್ಪ ಅಂತಂದ್ರೆ, ಸದಾ ಮನಸ್ತಾಪ, ಸದಾ ಜಗಳ ಇತ್ತಪ್ಪ ಅಂತಂದ್ರೆ, ದಂಪತಿಗಳು ಏನು ಮಾಡ್ಬೇಕಪ್ಪ ಅಂತ, ನಿಮ್ಮ ಬೆಡ್ರೂಮ್ನಲ್ಲಿ ಒಂದು ಬಾಲ್ನೊಳಗೆ ಒಂದು ಜಾಯಿಕಾಯಿ, ಒಂದು ಇದನ್ನ ಗಂಡಿನ ಗಂಡು ಭಾಗ ಅಂತಂದ್ರೆ ಗಂಡ ಎಲ್ಲಿ ಮಕ್ಕೊಂಡಿರ್ತಾನೆ ಆ ಕಡೆ ಒಂದು ಬಾಲ್ನೊಳಗೆ ಇಡಬೇಕು. ಇಲ್ಲಿ ಹೆಂಡತಿ ಯಾವ ಕಡೆ ಮಕ್ಕೊಂತಾರ ಆ ಕಡೆ ಇದ್ರೊಳಗೆ ಒಂದು ಬಾಲ್ನೊಳಗೆ ಪಟಕ ಇಡಬೇಕು. ಎರಡು ಕಡೆ ಇಟ್ಟಪ್ಪ ಅಂತಂದ್ರೆ ನಿಮ್ಮ ಅನವಶ್ಯಕ ನಿಮ್ಮ ಮನಸ್ತಾಪ, ಜಗಳ, ಕೋಪ ಇದೆಲ್ಲ ಬರ್ತಾ ಬರ್ತಾ ಕಮ್ಮಿ ಆಗೋದನ್ನು ನೀವು ಸ್ಪಷ್ಟವಾಗಿ ನೋಡ್ತೀರಿ. ಸೊ ಇದನ್ನು ಮನೆಯೊಳಗಿನ ಅನೇಕ ತೊಂದರೆಗಳಿಗೆ, ಮಾನಸಿಕ ಕ್ಲೇಶಗಳಿಗೆ ಬಳಸ್ಬೋದು. ಇದು ನೆಗೆಟಿವಿಟಿ ತೆಗಿಲಿಕ್ಕೂ ಕೂಡ ಬಳಸ್ಬೋದು. ಇದನ್ನು ಮನೆಯ ಹೊರಗೆ ಕಟ್ತೀರಿ ಕರಿ ಅರಿಬಿಯೊಳಗೆ, ಇದು ಮನೆಯ ಒಳಗೆ ಕಟ್ತೀರಿ ಕರಿ ಅರಿಬಿಯೊಳಗೆ ಕಟ್ಟಿ, ಬರೀ ಕಟ್ಟಿ ಬಿಟ್ಟರೆ ಅಷ್ಟೇ ಅಲ್ಲ, ಇದಕ್ಕೆ ದಿನಾಲೂ ಧೂಪ ತೋರಿಸ್ಬೇಕು. ಸಾಯಂಕಾಲ ಆತಿಲ್ಲೋ ದಿನಾಲೂ ಧೂಪ ತೋರಿಸ್ಬೇಕು. ಧೂಪ ಎಂದ್ರೆ ಎರಡು ಕಟ್ಟಿ ಅಥವಾ ಧೂಪಾರ್ತಿ ಹಿಡಿದಿರಲ್ಲ, ಧೂಪ ಬರ್ತಿರ್ತತೆ. ನೀವು ಗುಗ್ಗುಳು ಹಾಕ್ತೀರಿ, ಗುಗ್ಗುಳು ಹಾಕ್ತೀರಿ, ಮತ್ತೆ ಬೇರೆ ಬೇರೆ ಇವನ್ನ ಇಂಥವೆಲ್ಲ ಯಾಲಕ್ಕಿ, ಲವಂಗ, ದಾಲ್ಚಿನ್ನಿ ಹಾಕ್ತೀರಿ, ಹೊಗೆ ಬರ್ಲಿಕ್ಕೆ ಶುರು ಆಗುತ್ತೆ. ಆ ಹೊಗೆಯನ್ನ ಕರಿ ಬಟ್ಟೆ ಕಟ್ಟಿರ್ತಿರಲ್ಲ, ಇದನ್ನ ಕರಿ ಅರ್ಬೆ ಅದು ಹಿಂಗೆ ಧೂಪ ತೋರಿಸ್ಬೇಕು. ಧೂಪ ತೋರಿಸಿ ಅದೇ ನಿಮ್ಮ ಸಂಕಲ್ಪವನ್ನು ಹೇಳ್ಬೇಕು. ಸಂಕಲ್ಪ ಅಂದ್ರೆ ನಿಮ್ಗೆ ಏನ್ ಬೇಕಾಗಿದೆ, ಪರಮಾತ್ಮನಿಗೆ ಏನು ಕೇಳಬೇಕು, ಆಗ್ಬೇಕು ಬೇಕು ಅಂತ ಕೇಳಬಾರ್ದು, ಸಿಕ್ಕಿದೆ ಅಂತ ಹೇಳ್ಬೇಕು, ಆಗಿದೆ ಅಂತ ಹೇಳ್ಬೇಕು.
ಇದು ಆಗಿದೆ.
ನನ್ನ ಮಗಳ ಮದುವೆ ಆಗಿದೆ, ನನ್ನ ಮಗಳು ನನ್ನ ಮಾತು ಕೇಳ್ತಾ ಇದ್ದಾಳೆ, ನನ್ನ ಮಗನಿಗೆ ಜಾಬ್ ಸಿಕ್ಕಿದೆ, ಈ ತರ ಆಲ್ರೆಡಿ ಪಾಸಿಟಿವ್ ಅಫರ್ಮೇಷನ್ ಸಿಕ್ಕಿದೆ, ಆಗಿದೆ ಅಂತ ತಿಳ್ಕೊಂಡು ಪಾಸಿಟಿವ್ ಅಫರ್ಮೇಷನ್ ಅನ್ನ ಹೇಳಬೇಕು. ಇವು ಈ ನಮ್ಮ ಅಫರ್ಮೇಷನ್ ಅನ್ನ ಸಾಕಾರ ಮಾಡುವಲ್ಲಿ, ಕನಸುಗಳನ್ನು ಸಾಕಾರ ಮಾಡುವಲ್ಲಿ ಬಹಳ ಹೆಲ್ಪ್ ಆಗ್ತದೆ. ಆ ನಂತರ ಮತ್ತೊಂದು ಕೊನೆಯ ಎಪಿಸೋಡು ನಾನು ನಿಮ್ಮ ಮುಂದೆ ಹೇಳ್ತಾ ಇದ್ದೀನಿ. ಎಷ್ಟೋ ಜನ ಇದನ್ನ ಈಗಾಗಲೇ ನಾನು ಮಾಡಿದ್ದು ಆಗಿದೆ. ಆ್ಯಕ್ಚುಲಿ ಹೇಳ್ಬೇಕಂತಂದ್ರೆ ಎಷ್ಟೋ ಜನ ಅದು.